ನಮಸ್ಕಾರ ಎಲ್ಲ ಭದ್ರಾವತಿ ಕ್ಷೇತ್ರದ ಜನತೆಗೂ ಹಾಗೂ ಕಂಬದಾಳ ಹೊಸೂರು ಗ್ರಾಮದ ಜನತೆಗೂ ನಮಸ್ಕಾರ ಅಂತ ತಿಳಿಸುತ್ತಾ, ಈ ನಮ್ಮ ಸುತ್ತ ವಾಹಿನಿಯವರ ಒಂದು ಕಾರ್ಯಕ್ರಮದಲ್ಲಿ ನನಗೊಂದು ಎರಡು ಅವಕಾಶ ಮಾತಾಡಲು ಅವಕಾಶ ಕೊಡ್ತಾ ಇದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಮ ಕ್ಷೇತ್ರದ ಹಾಗೂ ಕಂಬದಾಳ ಹೊಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಂಬದಾಳ ಹೊಸೂರು ಗ್ರಾಮದ ಹಾಲಿ ಪಂಚಾಯತಿ ಸದಸ್ಯನಾಗಿರುವ ನಾನು ವೀರೇಶ್ ಗೌಳಿ ಆದಷ್ಟು ಜನಪರ ಕೆಲಸಗಳನ್ನು ಮಾಡಲು ಇಷ್ಟಪಟ್ಟಿದ್ದು, ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ನಾಯಕರಾದ ಪ್ರದೀಪ್ ಪಟೇಲ್ ಹಾಗೂ ವಿರೂಪಾಕ್ಷಪ್ಪನವರು ಇದ್ದಾರೆ. ಹಾಗೂ ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ಮಾನ್ಯ ಶಾಸಕರಾದ ಭದ್ರಾವತಿ ಕ್ಷೇತ್ರದ ಶಾಸಕರಾದ ಪಿ ಕೆ ಸಂಗಮೇಶ್ವರವರು, ಅವರ ಫ್ಯಾಮಿಲಿಯಲ್ಲಾದ ಮೋಹನಣ್ಣವರು, ಹಾಗೆ ನಂತರ ಯುವ ನಾಯಕರಾದ ಗಣೇಶ್ ಅವರು ಅವರ ಒಂದು ಮುಂದಿನ ಒಂದು ಉದ್ದೇಶದಿಂದ ಒಳ್ಳೆ ಸದುಪಯೋಗ ಪಡಿಸ್ಕೊಂಡು ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಆದಷ್ಟು ಮಾದರಿ ಗ್ರಾಮ ಪಂಚಾಯಿತಿಯಾಗಿ ಮಾಡಲಿಕ್ಕೆ ಆದಷ್ಟು ಪ್ರಯತ್ನ ಪಟ್ಟಿದ್ದೀವಿ. ಅದಕ್ಕೆ ಅವರು ಸಂಪೂರ್ಣವಾದಂತಹ ಸಹಕಾರವನ್ನು ನಮ್ಮ ಎಮ್ ಎಲ್ ಎ ಮನೆಯವರಾಗಿರಲಿ, ಎಮ್ ಎಲ್ ಎರಾಗಿರಲಿ ಹಾಗೂ ಅವರ ಕುಟುಂಬ ನಮ್ಮಲ್ಲಿ ಸಹಕರಿಸಿದೆ. ನಾವು ಯಾವತ್ತೇ ಹೋದರೂ ಕೆಲಸ ಕೊಟ್ಟಿದ್ದಾರೆ ಪಂಚಾಯತಿದ್ದು. ಹಾಗೂ ಬಾಕ್ಸ್ ಚರಂಡಿಗಳಾಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗ್ಬೋದು, ಸಿ ಸಿ ರೋಡುಗಳಂತೂ ನಮ್ಮಲ್ಲಿ ಒಂದೇ ಒಂದು ಪೆಂಡಿಂಗ್ ಇಟ್ಕೊಂಡಿಲ್ಲ, ಅಷ್ಟನ್ನು ಮಾಡಿಸ್ಕೊಟ್ಟಿದ್ದಾರೆ. ಇವತ್ತು ಶೈಕ್ಷಣಿಕ ಶಾಲೆಗಳಿಗಾಗಿರ್ಬೋದು, ಮೆಟ್ಲಿಂಗ್ಗಳಾಗಿರ್ಬೋದು, ಪ್ರತಿಯೊಂದನ್ನು ನಮ್ಮ ಕ್ಷೇತ್ರಕ್ಕೆ ಯಥೇಚ್ಛವಾಗಿ ಅವು ನಮ್ಮ ಅವಧಿಯಲ್ಲಿ ಕೊಟ್ಟು ಗ್ರಾಮದ ಅಭಿವೃದ್ಧಿಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಎಲೆಕ್ಷನ್ಗಳು ಬರ್ತಿದ್ದಾವೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ಎಲ್ಲ ಎಲ್ ಪಂಚಾಯತಿಗಳಲ್ಲಿ ನಮ್ಮ ಶಾಸಕರು ಯಾರನ್ನು ಗುರುತಿಸುತ್ತಾರೋ ಅವರಿಗೆ ನಮ್ಮ ಬೆಂಬಲವನ್ನು ಕೊಟ್ಟು ಅವ್ರು ಗೆಲ್ಲಿಸೋದ್ರ ಮುಖಾಂತರ ನಮ್ಮ ಶಾಸಕರ ಕೈ ಬಲಪಡಿಸಬೇಕು. ಹಾಗೂ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಇದೆ. ಧರ್ಮ ಜಾತಿ ಯಾವುದನ್ನೂ ನೋಡದೆ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ನಮ್ಮ ಗುರುಗಳಾದ ಸಂಗಮೇಶ್, ಮೋಹನಣ್ಣ ಅವ್ರಿಗೂ ಬ ಕೈ ಬಲಪಡಿಸೋ ಮುಖಾಂತರ ಅವರನ್ನು ಮುಂದಿನ ದಿನಗಳಲ್ಲಿ ಸಚಿವನಾಗಿ ನೋಡಬೇಕು ಅಂತಂದೇಳಿ ಆಸೆ ಪಡ್ತಾ ನಮ್ಮ ಎರಡು ಮಾತನ್ನು ನಮ್ಮ ಸುತ್ತವಾಹಿನಿಯವರು ನಮ್ಮ ವಿಶೇಷವಾಗಿ ಅಭಿನಂದಿಸ್ತಾ ಅವ್ರನ್ನ ಅವರನ್ನು ಕಾರ್ಯಕ್ರಮದಲ್ಲಿ ಮಾತಾಡೋಕ್ಕೆ ಎರಡು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕಾಗಿ ಅಭಿನಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮತ್ತು ಜೈ ಹಿಂದ್. ನಮಸ್ಕಾರ.
ಖಂಡಿತ ಒಳ್ಳೆ ವಿಚಾರವಾಗಿ ಮಾಹಿತಿನ ವ್ಯಕ್ತಪಡಿಸಿದ್ದೀರಾ. ತಮ್ಮ ಒಂದು ರಾಜಕೀಯದ ಜೀವನವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು ಸರ್.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಭದ್ರಾವತಿ ವಿಧಾನಸಭಾ ಮತಕ್ಷೇತ್ರದಲ್ಲಿನ ಕಮದಾಳ್ ಹೊಸೂರು ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ವೀರೇಶ್ ಗೌಳಿ ಅವರು ಆಡಿರ್ತಕ್ಕಂತಹ ಮಾತುಗಳನ್ನು, ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ.